ಎಲ್ಲ ಧ್ಯಾನ ಮಿತ್ರರಿಗೆ ನಮಸ್ಕಾರ. ಇವತ್ತು ಧ್ಯಾನ ತ್ರೀ ಸಿಕ್ಸ್ಟಿ ಫೈವಲ್ಲಿ ಮೂವತ್ತಾರನೇ ದಿವಸ. ಕರ್ಮ ಸಿದ್ಧಾಂತದಲ್ಲಿ ಇವತ್ತು ಫ್ರೀ will ಅನ್ನೋ ಒಂದು ಕಾನ್ಸೆಪ್ಟ್ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಫ್ರೀ will ಅಂದರೆ ಸ್ವೇಚ್ಛ. You can do anything you want. ಭೂಮಿಗೆ ಬರೋದನ್ನು ಬೇಕಾ ಬೇಡವಾ ಅನ್ನೋದು ನಮಗೆ ಚಾಯ್ಸ್ ಇದೆ. ಭೂಮಿಗೆ ಬಂದರೆ ಒಂದು ಜನ್ಮದಲ್ಲಿ ಎಷ್ಟೋ ಆತ್ಮ ಬದಲಾವಣೆ ಆಗುತ್ತೆ, ಅಂದರೆ ಸೋಲ್ ಗ್ರೋತ್ ಆಗುತ್ತದೆ. ಇಲ್ಲ ಅಂದರೆ ಹೈಯರ್ ವರ್ಲ್ಡ್ಸಲ್ಲಿ ಕೂತ್ಕೊಂಡು ನಾವು ಒಂದು ಸಾವಿರ ಜನಕ್ಕೆ ಆಸ್ಟ್ರಲ್ ಆಗಿ ಗೈಡ್ ಮಾಡ್ಬೋದು. ಇವೆರಡು ನಮ್ಮ ಹತ್ರ ಇರೋದು ಚಾಯ್ಸ್. ಚಾಯ್ಸ್ ಅಂದರೆ ಏನು? Free will. ನಾವೆಲ್ಲರೂ ಏನು ಚಾಯ್ಸ್ ತಗೊಂಡಿದ್ದೀವಿ ಅಂದರೆ, ನಾನು ಭೂಮಿಯಲ್ಲಿ ಹುಟ್ತೀನಿ ಅಂತ ನಾವು ಚಾಯ್ಸ್ ತಗೊಂಡಿದ್ದೀವಿ. ಚಾಯ್ಸ್ ತಗೊಂಡು ನಾವೆಲ್ಲ ಭೂಮಿಗೆ ಬಂದಿದ್ದೀವಿ. ಇಲ್ಲಿ ತಂದೆ ತಾಯಿ ಯಾರು, ಯಾವ ಕುಟುಂಬದಲ್ಲಿ ನಾನು ಹುಟ್ಟಬೇಕು, ಮತ್ತು ಯಾವ್ಯಾವ ಕಷ್ಟಗಳು ನನಗೆ ಬರುತ್ತೆ, ನನ್ನ ಕರ್ಮಗಳು ಏನು, ಎಷ್ಟಿದೆ, ಎಷ್ಟು ತಗೊಂಡು ಬಂದಿದ್ದೀನಿ, ಯಾವ ಟೈಮಲ್ಲಿ ಯಾವ್ಯಾವ ಕರ್ಮ ನಮಗೆ ಬರುತ್ತೆ, ರೋಗಗಳು ಬರುತ್ತೆ, ಇದು ಎಲ್ಲ ನಮಗೆ ಗೊತ್ತು. ಮೇಲ್ ಬಾಡಿಯ, ಫೀಮೇಲ್ ಬಾಡಿಯ, ನಮ್ಮ ಸ್ಕಿನ್ ಕಲರು, ಹೈಟು ಎಲ್ಲ ನಾವೇ ಡಿಸೈಡ್ ಮಾಡಿರೋದು. Everything is decided by us. ಬೇರೆ ಒಬ್ಬರನ್ನು ನಾವು ಬ್ಲೇಮ್ ಮಾಡೋಕ್ಕೆ ನೋ ರೈಟ್ಸ್. ನಮ್ಮ ಮುಂದಿನ ಜನ್ಮಗಳ ಕರ್ಮಗಳ ಬ್ಯಾಲೆನ್ಸನ್ನು ನೋಡಿಕೊಂಡು ನಮ್ಮ ಸೋಲು ಒಂದು ಪ್ಲ್ಯಾನ್ ಇಟ್ಕೊಂಡು ಬರುತ್ತದೆ. ಅದನ್ನು ಸೋಲ್ ಪ್ಲ್ಯಾನ್ ಅಂತಾರೆ. ಆ ಪ್ಲ್ಯಾನಲ್ಲಿ ಒಂದು ಪರ್ಪಸ್ ಇರುತ್ತದೆ. ಈ ಪರ್ಪಸ್ ಕಂಪ್ಲೀಟ್ ಆಗಿದ್ದರೆ ನೆಕ್ಸ್ಟ್ ಲೆಸನ್ಗೆ ನಾವು ಮೂವ್ ಆಗ್ತೀವಿ. ಈ ಪರ್ಪಸ್ ಆಗಿಲ್ಲ ಅಂದರೆ ಮತ್ತೆ ವಾಪಸ್ ಬರ್ತೀವಿ. ಅದನ್ನೇ ಪುನರಪಿ ಮರಣಂ ಪುನರಪಿ ಜನನಂ ಅಂತಾರೆ. ಮೊನ್ನೆ ತುಮಕೂರಲ್ಲಿ ಒಬ್ಬ ಮೇಡಮು ಒಳ್ಳೆ ಕ್ವಶನ್ ಕೇಳಿದ್ರು. ಸರ್, ಧ್ಯಾನ ಮಾಡಿದ್ರೇ ಗ್ರೇಟಾ? ಎಷ್ಟೋ ಜನ ಧ್ಯಾನ ಮಾಡ್ತಾ ಇಲ್ಲ, ನಮ್ಮ ಹಸ್ಬೆಂಡ್ ಅವರು ಮಾಡ್ತಾ ಇಲ್ಲ ಅಂದರೆ ಅವರೆಲ್ಲ ಗ್ರೇಟ್ ಅಲ್ವಾ? ಅಂದರೆ ಧ್ಯಾನ ಮಾಡೋರು ಮಾತ್ರನೇ ಗ್ರೇಟಾ, ಮಾಡಿಲ್ಲ ಅಂದರೆ ಅವ್ರು ಗ್ರೇಟ್ ಇಲ್ಲ ಅಂದರೆ? ನಮಗೆ ಆರು ಚಕ್ರಗಳು, ಏಳನೇದು ಸ್ಥಿತಿ ಅಂತ ಇದೆ. ಇದನ್ನು ನೀವು ಹೆಂಗೆ ನೋಡಬೇಕಂದ್ರೆ first standard, second standard, third, fourth, fifth, sixth, seventh standard ಅಂತ ನೋಡಿ. ಮೊದಲನೇ ನಾಲ್ಕು ಚಕ್ರಗಳು, ಅದರಲ್ಲಿ ಯಾರಿರ್ತಾರೋ ಅವರು ಧ್ಯಾನಕ್ಕೆ ಬರಲ್ಲ. ಮೂಲಾದ್ವಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ಈ ನಾಲ್ಕು ಚಕ್ರದಲ್ಲಿ ಯಾರಿರ್ತಾರೋ ಅವರು ಧ್ಯಾನಕ್ಕೆ ಬರಲ್ಲ. ಅಂದರೆ ಅವರು ಗ್ರೇಟಾ ಇಲ್ವಾ ಅನ್ನೋದು ಔಟ್ ಆಫ್ ಕ್ವಶನ್. ಯಾರು ವಿಶುದ್ಧ ಚಕ್ರಕ್ಕೆ ಬರ್ತಾರೋ ಅಂದರೆ ಒಂದು ಸೋಲ್ ಪ್ಲ್ಯಾನಲ್ಲಿ ನಾನ್ನೂರು ಲೈಫ್ ಟೈಮ್ಸ್ ಇರುತ್ತೆ ಮಿನಿಮಮ್.
ಎಷ್ಟೊಂದು ಲೆಸನ್ಸ್ ಕಲಿಬೇಕು. ಇದೊಂದು ಸ್ಕೂಲು, ಭೂಮಿ ಅನ್ನೋದೊಂದು ಪಾಠಶಾಲೆ, ಎಷ್ಟೊಂದು ಲೆಸನ್ಸ್ ಕಲಿಬೇಕು. ಇದರಲ್ಲಿ ಮ್ಯಾಕ್ಸಿಮಮ್ ಟೈಮು ಫಸ್ಟ್ ನಾಲ್ಕು ಚಕ್ರದಲ್ಲಿ ಅವರು ಧ್ಯಾನಕ್ಕೆ ಬರಲ್ಲ. ಯಾವಾಗ ಐದನೇ ಚಕ್ರಕ್ಕೆ ಬರ್ತಾರೋ, ವಿಶುದ್ಧ ಚಕ್ರಕ್ಕೆ, ಅವ್ರಿಗೆ ನಾನು ಯಾರು, ಯಾಕೆ ಹುಟ್ಟಿದ್ದೀನಿ, ಈ ರೋಗಗಳೇನು, ಯಾಕೆ ಇದು ನನಗೆ ಮಾತ್ರ ಆಗ್ತಾ ಇದೆ, ಎಲ್ಲರೂ ಚೆನ್ನಾಗಿದ್ದಾರೆ, ನಾನು ಯಾರಿಗೂ ಯಾವುದೇ ಹಾನಿ ಕೊಟ್ಟಿಲ್ಲ, ಮತ್ತು ನನಗೆ ಯಾಕೆ ಈ ಪ್ರಾಬ್ಲಮ್ಸು, ಇವರು ಯಾರು, ಅವರು ಯಾರು, ಜೀವನ ಅಂದರೆ ಏನು, ಈ ಕ್ವಶನ್ಸ್ ಎಲ್ಲ ಶುರುವಾಗೋದು ವಿಶುದ್ಧ ಚಕ್ರದಿಂದ. ಅವರು ಹುಡುಕ್ತಾರೆ, ಹುಡುಕಿ ಹುಡುಕಿ ಕೊನೆಯದಾಗಿ ಅವ್ರಿಗೆ ಅರ್ಥ ಆಗುತ್ತದೆ, ಧ್ಯಾನದಿಂದಾನೇ ಈ ಒಂದು ಪ್ರಶ್ನೆಗಳಿಗೆ ನಮಗೆ ಸಮಾಧಾನ ಸಿಗುತ್ತದೆ. ಬೇರೆ ಎಷ್ಟೋ ಅವ್ರು ಟ್ರೈ ಮಾಡಿದ್ರು ಅದಕ್ಕೆ ಅವ್ರಿಗೆ ಸಿಗಲ್ಲ, ಕನ್ಫ್ಯೂಷನ್ಸೇ ಜಾಸ್ತಿ ಆಗುತ್ತದೆ. ಆ ವಿಶುದ್ಧ ಚಕ್ರದಲ್ಲಿ ಒಂದು ವಿಶುದ್ಧ, ಆಗ್ನೇಯ, ಸಹಸ್ರಾರ ಈ ಮೂರಲ್ಲಿ ಇರೋರು ಮಾತ್ರನೇ ಧ್ಯಾನದ ಬಗ್ಗೆ ಮಾತಾಡ್ತಾರು, ಅವ್ರಿಗೆ ಧ್ಯಾನ ಬೇಕು, ಅವರೇ ಜ್ಞಾನ ಬೇಕು ಅಂತಾರು, ತಮ್ಮೊಳಗೆ ತಾವು ಹೋಗೋಕ್ಕೆ ತಯಾರಾಗ್ತಾರೆ. ಸೊ ಯಾರು ಗ್ರೇಟು ಯಾರು ಗ್ರೇಟ್ ಇಲ್ಲ ಅಂತೋದು ಇಲ್ಲ, ಅವರು ಯಾವ ಕ್ಲಾಸಲ್ಲಿ ಇದ್ದಾರೋ, ಭೂಮಿಗೆ ಹೊಸದಾಗಿ ಬಂದ್ರ, ಇಲ್ಲ ಅಂದರೆ ಅವ್ರ ಮೂಲಾದ್ವಾರ ಲೆಸನ್ಸಲ್ಲಿ ಇದ್ದಾರಾ, ಸ್ವಾಧಿಷ್ಠಾನ ಲೆಸನ್ಸಲ್ಲಿ ಇದ್ದಾರಾ, ಮಣಿಪೂರಕ ಲೆಸನ್ಸಲ್ಲಿ ಇದ್ದಾರಾ, ಅನಾಹತ ಲೆಸನ್ಸಲ್ಲಿ ಸೇವೆಗಳು, ಈ ಅನ್ನದಾನಗಳು, ಗೋದಾನಗಳು ಇದೆಲ್ಲ ಮಾಡ್ತಾ ಇದ್ದಾರಾ. ಒಬ್ಬೊಬ್ಬರದ್ದು ಒಂದೊಂದು ಡಿಫ್ರೆಂಟ್ ಸ್ಟೇಜಸ್ಸಲ್ಲಿ ಇರ್ತಾರೋ, ಅವ್ರಿಗೆ ಧ್ಯಾನ ಬೇಡ, ಬಂದ್ರೂ ಅವ್ರಿಗೂ ಇದು ಕರೆಕ್ಟ್ ಅಲ್ಲ, ಇನ್ನೂ ಏನೇನೋ ಇದೆ ಅಂತ ಹೋಗ್ಬಿಡ್ತಾರೆ. ಇಬ್ಬರು ಮಾತ್ರನೇ ವಿಶುದ್ಧ ಆಗ್ನೇಯ ಚಕ್ರ ಅಲ್ಲಿ ಇರೋರು ಇಬ್ಬರು ಮಾತ್ರನೇ ಧ್ಯಾನವನ್ನು ಹುಡುಕ್ತಾರೆ. ವಿಶುದ್ಧ ಚಕ್ರ ಇರೋರು ಅವ್ರಿಗೆ ಈ ರೋಗಗಳಿಗೆ ಕರ್ಮಗಳಕ್ಕೆಯಿಂದ ಬಿಡುಗಡೆ ಆಗಬೇಕಂತ ಧ್ಯಾನವನ್ನು ಹುಡುಕ್ತಾರೋ. ಆಗ್ನೇಯ ಚಕ್ರ ಅಲ್ಲಿ ಇರೋರು ನಾನು ಯಾರು, ಈ ಜನ್ಮ ಯಾಕೆ, ನಾನು ಯಾವುದೇ ಒಂದು ಹಾನಿ ಕೊಟ್ಟಿಲ್ಲ, ನನಗೆ ಮಾತ್ರ ಈ ಥರ ಏನು ಆಗ್ತಾ ಇದೆ, ದೇವರು ಯಾರು, ನಾನು ದೇವ್ರನ್ನ ನೋಡಬೇಕು, ಈ ಥರ ಪ್ರಶ್ನೆಗಳು, ನಾನು ಹಿಮಾಲಯಸ್ಗೆ ಹೋಗ್ಬಿಡಬೇಕು, ಇದು ಯಾವುದು ಬೇಡ, ಅವ್ರು ಯಾರು, ನಾನು ಹೆಂಗೋ ನೋಡಿದ್ದೀನಿ, ಎಲ್ಲೋ ನೋಡಿದ್ದೀನಿ, ಬಟ್ ಗೊತ್ತಾಗ್ತಾ ಇಲ್ಲ, ಬಟ್ ನನಗೆ ಚೆನ್ನಾಗಿ ಗೊತ್ತು, ಈ ಥರ ಸೆನ್ಸೇಷನ್ಸು, ಫೀಲಿಂಗ್ಸು, ಕ್ವೆಶನ್ಸು ಇದೆಲ್ಲ ಆಜ್ಞೆ ಚಕ್ರ ಇರೋರ್ಗೂ ಬರುತ್ತೆ. ಇವ್ರು ಮಾತ್ರನೇ ಬರ್ತಾರೋ ಇರ್ತಾರೆ, ಮಿಕ್ಕಿದವರೆಲ್ಲ ಬರ್ತಾರೋ ಹೋಗ್ಬಿಡ್ತಾರೆ. ಸೊ ಅವ್ರು ಗ್ರೇಟ್ ಇವ್ರು ಗ್ರೇಟ್ ಅಂತ ಯಾವುದಿಲ್ಲ. ನೀವು ಯಾವ ಸ್ಟೇಜಲ್ಲಿ ಇದ್ದೀರಿ, ನಿಮಗೆ ಏನು ಬೇಕೋ ಅದನ್ನು ನೋಡ್ಕೊಳ್ಳಿ. ಒಂದು ಸಾವಿರ ಜನಕ್ಕೆ ನಾವು ಹೋಗಿ ಧ್ಯಾನ ಹೇಳ್ಕೊಟ್ಟಿದ್ರೆ ಅವರು ಈ ಮೂರು ಎರಡು ಚಕ್ರ ಸ್ಥಿತಿಯಲ್ಲಿದ್ದಾರೆ ಅಂದರೆ ಅವ್ರು ಬಂದ್ಬಿಡ್ತಾರೆ, ಬೇರೆಯವರು ಬರಲ್ಲ. ಅದಕ್ಕೆ ಸೆಕೆಂಡ್ ಫಾಲೋ ಅಪ್ ಬೇಡ ಅಂತ. ಹತ್ತು ಸತಿ ನಾನು ಹೇಳಿದ್ದೀನಿ ಸರ್, ಅವರು ಧ್ಯಾನನೇ ಮಾಡ್ತಾ ಇಲ್ಲ ಅಂದರೆ ಆ ಹತ್ತು ಸತಿ ಒಬ್ರಿಗೆ ಹೇಳೋದ್ರಿಂದ ಅದನ್ನು ಬಿಟ್ಬಿಡಿ, ಹತ್ತು ಜನಕ್ಕೆ ಹೇಳಿ. ಅದೇ ಎನರ್ಜಿ. ಯಾರು ಆರೋಗ್ಯವನ್ನು ಹುಡುಕ್ತಾ ಇದ್ದಾರೋ, ಯಾರು ಆತ್ಮಜ್ಞಾನವನ್ನು ಹುಡುಕ್ತಾ ಇದ್ದಾರೋ ಅವರು ಬರ್ತಾರೋ, ಬೇರೆಯವರು ಬರಲ್ಲ. ಬಂದ್ರೂ ಇರಲ್ಲ. ಅವ್ರು ನಮಗೆ ಬೇಡ. ಅವ್ರ ಲೆಸನ್ಸ್ ಅವರು ಕಲೀರಿ. ಅದು ಕಂಪ್ಲೀಟ್ ಆದಮೇಲೆ ಅವರು ಬಂದೇ ಬರ್ತಾರೋ. ನಾವು ಯಾರನ್ನೂ ಫೋರ್ಸ್ ಮಾಡಲ್ಲ. ಧ್ಯಾನ ಮಾಡಿಲ್ಲ ಮಾಡಿಲ್ಲ ಅಂತ ನಾವು ಮಾತಾಡಬಾರದು. ಯಾವಾಗ ಬೇಕೋ ಅವರೇ ಬರ್ತಾರೆ ಮಿತ್ರರೇ. So this is what we must understand. ಯಾಕೆಂದರೆ ಈ ಭೂಮಿಯಲ್ಲಿ ಇರೋದು ಫ್ರೀ will. Free will ಇದೆ ಅಂತ ಏನು ಬೇಕಂದ್ರೆ ಅದನ್ನು ಮಾಡಿಬಿಟ್ಟು, ಯಾವ ಭಾವನೆಗಳು ಬೇಕಂದ್ರೆ ಅದು ರಿಲೀಸ್ ಮಾಡಿ, ಆಲೋಚನೆಗಳು ಯಾವ್ದು ಬೇಕಂದ್ರೆ ಅದನ್ನು ಮಾಡಿದರೆ ಅದಕ್ಕೆ ಕಾನ್ಸಿಕ್ವೆನ್ಸಸ್ ಇರುತ್ತೆ. ಅದನ್ನೇ ಕರ್ಮ ಅಂತಾರೆ. ಅದನ್ನು ನೀವು ಫೇಸ್ ಮಾಡಬೇಕು. ಫ್ರೀಡಮ್ ಇದೆ, ಆ ಫ್ರೀಡಮ್ ಮಿಸ್ಯೂಸ್ ಮಾಡ್ಕೊಂಡಿದ್ರೆ ಪನಿಷ್ಮೆಂಟು ಕಾಂಪನ್ಸೇಷನ್ ಇರುತ್ತೆ ಅಂತ. ಫ್ರೀ ವಿಲ್ಲನ್ನು ಯಾವಾಗಲೂ ಮಿಸ್ಯೂಸ್ ಮಾಡ್ಕೋಬಾರ್ದು, ಯೂಸ್ ಮಾಡ್ಕೋಬೇಕು. ಯಾರನ್ನು ಇಂಟರ್ಫಿಯರ್ ಮಾಡಬಾರ್ದು, ಯಾರನ್ನು ತೊ ಯಾರಿಗೂ ತೊಂದರೆ ಕೊಡಬಾರ್ದು. ಹೇಳ್ಬೋದು, ಒಬ್ಬರು ನಿಮಗೆ ತೊಂದರೆ ಕೊಡ್ತಾ ಇದ್ದಾರಂದರೆ ರಿವೆಂಜ್ ಮಾಡಬಾರ್ದು. ರಿವೆಂಜ್ ಬೇಡ. ಅವರು ನಿಮಗೆ ಮಾನಸಿಕವಾಗಿ, ದೈಹಿಕವಾಗಿ, ಭಾವನೆಗಳಿಂದನೂ ಯಾವುದೇ ಒಂದು ರೀತಿ ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂದರೆ ಅವ್ರ ಕರ್ಮ ಅಕೌಂಟಲ್ಲಿ ಅವರು ಆ್ಯಡ್ ಮಾಡ್ಕೊಳ್ತಾ ಇದ್ದಾರೆ, ಅವ್ರ ಅಕೌಂಟ್ ಆ್ಯಡ್ ಆಗುತ್ತದೆ. ನೀವು ರಿವೆಂಜ್ ತಗೊಂಡಿದ್ರೆ ನಿಮ್ಮ ಅಕೌಂಟಲ್ಲಿನೂ ಆ್ಯಡ್ ಆಗುತ್ತದೆ. ಹಾಂ, ಆ ಥರ ಸುಮ್ಮನೆ ಬಿಡೋಕ್ಕಾಗಲ್ಲ ಸರ್, ನಾನು ಯಾರಂತ ನಾನು ತೋರಿಸ್ತೀನಿ ಅಂತ ನೀವು ಹಿಂಗೆ ಮಾಡಿದರೆ ನಿಮ್ಮ ಕರ್ಮ ಜಾಸ್ತಿ ಆಗುತ್ತೆ. ಕರ್ಮ ಸಿದ್ಧಾಂತ ನಿಮಗೆ ಇದು ಮಾಡಿ ಅದು ಮಾಡಿ ಅಂತ ಹೇಳ್ತಾ ಇಲ್ಲ. ಹ್ಞೂ ನೀವು ಈ ಕೈಯೆಲ್ಲ ಹಿಂಗೆ ಇಟ್ಕೊಂಡು ನೋಡಿ, ಇವಾಗ ನಾನು ತೋರಿಸ್ತೀನಿ ನಾನು ಯಾರಂತ ಅಂದ್ಕೊಂಡು ನೀವು ಹೋಗಿದ್ದರೆ ನಿಮ್ಮ ಕರ್ಮ ಅಕೌಂಟ್ ಜಾಸ್ತಿ ಆಗುತ್ತೆ ಅಷ್ಟೇ. ಮತ್ತೆ ಅದಕ್ಕೆ ನೀವೇ ಸಮಾಧಾನ ಕೊಡಬೇಕು. ಜೀವನದಲ್ಲಿ ಎರಡು ನೋಡಿ, ಯಾವ ಒಂದು ವಿಷಯ ನಮ್ಮನ್ನು ಹೋಲ್ಡ್ ಮಾಡ್ತಾ ಇದೆ, ಯಾವ ವಿಷಯ ನಮಗೆ ಸ್ವೇಚ್ಛೆ ಕೊಡ್ತಾ ಇದೆ, ಯಾರೊಬ್ಬರು ನಮ್ಮನ್ನು ಗ್ರೋ ಮಾಡೋಕ್ಕೆ ಬಿಡ್ತಾ ಇಲ್ಲ, ಯಾರು ನಮಗೆ ಸಪೋರ್ಟ್ ಮಾಡ್ತಾ ಇರೋ ಅನ್ನೋದು ಚೆನ್ನಾಗಿ ನೀವು ತಿಳಿಸ್ಕೋಬೇಕು. ಧ್ಯಾನ ನನಗೆ ಸ್ವತಂತ್ರ ಕೊಟ್ಟಿದೆ, ಧ್ಯಾನ ನನಗೆ ಆರೋಗ್ಯವನ್ನು ಕೊಟ್ಟಿದೆ, ಧ್ಯಾನ ನನಗೆ ಮುಕ್ತಿ ಮೋಕ್ಷವನ್ನು ಕೊಟ್ಟಿದೆ. ನನಗೆ ಮುಖ್ಯವಾಗ ಇರೋದು ಧ್ಯಾನ. So remember always, meditation is ultimate. ಈ ಮೆಡಿಟೇಷನ್ ನಾವು ಮಾಡ್ತಾ ಹೋಗಿದ್ರೆ ಸಾಕು. ಈ ಒಂದು ವಿಚಾರ ಧ್ಯಾನ ಹೆಂಗೆ ಮಾಡಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಹೇಳ್ತಾ ಹೋಗಿದ್ರೆ ಯಾರು ಹುಡುಕ್ತಾ ಇದ್ದಾರೋ ಅವ್ರು ಬರ್ತಾರೆ ನಮ್ಮ ಹತ್ರ. ಅವ್ರಿಗೆ ಧ್ಯಾನ ಬೇಕು ಅಂದರೆ ಅವರೇ ಬರ್ತಾರೆ. ಸೊ ಫ್ರೀ will ಅನ್ನೋದು, ಸ್ವೇಚ್ಛೆ ಅನ್ನೋದಿದೆ. ಯಾರು ಅದನ್ನು ಮಿಸ್ಯೂಸ್ ಮಾಡ್ಕೋಬೇಡಿ, ಯೂಸ್ ಮಾಡ್ಕೊಳ್ಳಿ. Thank you very much my dear masters.